ಅವರ ಸುರೇಂದ್ರ ಅಡಿಗರು ಅವರ ಸಾಧನೆ ಬಗ್ಗೆ ಹೇಳಿದರು. ಅವರ ಜೀವನದ ಮತ್ತು ಅವರ ಕಾಲದ ವಿಶ್ಲೇಷಣೆಯನ್ನು ನಾಡೋಜ KP Rao ಅವರು ಈಗಾಗಲೇ ಮಾಡಿದ್ದಾರೆ. ಆದರೂ ಅವರನ್ನು ಸ್ಮರಿಸುವಂಥ ಒಂದು ಪ್ರಯತ್ನ, ಅವರ ಕಾಲದ ಅಭಿವೃದ್ಧಿ ಕಾರ್ಯಗಳು ಯಾವುವು ಎನ್ನುವುದನ್ನು ತಮಗೆ ಪರಿಚಯಿಸುವ ಕೆಲಸವನ್ನು ಮಾತ್ರ ನಾನು ಈಗ ಮಾಡಬೇಕಾಗಿದೆ. ಇನ್ನು ಕೃಷ್ಣರಾಜ ಒಡೆಯರ್ ಅವರು ರಾಜವಂಶದ ಪ್ರತಿನಿಧಿಕರಾಗಿ ಸರಳಾತಿ ಜೀವನವನ್ನು ನಡೆಸಿ ಸಂಗೀತ, ಸಾಹಿತ್ಯ, ಆಡಳಿತ, ಪ್ರಜಾಹಿತ ಪರಿಪಾಲನೆ ಇವುಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಗುಣನಿಧಿಗಳಾಗಿದ್ದವರು. ಕೃಷ್ಣರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು 1884 ಜೂನ್ 4ರಂದು ತಾರಣ ಸಂವತ್ಸರ ಜ್ಯೇಷ್ಠ ಶುದ್ಧ ಏಕಾದಶಿ ಭಾನುವಾರ ಚಿತ್ರ ನಕ್ಷತ್ರದಲ್ಲಿ ಜನಿಸಿದರು. ಅವರು ವಿದ್ಯುಕ್ತವಾಗಿ ಸಿಂಹಾಸನವನ್ನು ಏರಿದ್ದು 1895 ಫೆಬ್ರವರಿ 1ರಂದು. ಆದರೆ ಮಹಾರಾಣಿ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನದವರು ಅವರು ಪ್ರಾಯ ಪ್ರಬುದ್ಧರಾಗಿಲ್ಲದಿದ್ದಾಗ ಅವರ ಪರವಾಗಿ ಆಡಳಿತವನ್ನು ನಡೆಸುತ್ತಾ ಇದ್ದರು. ಕೃಷ್ಣರಾಜ ಒಡೆಯರ್ ಅವರು ಆ ಸಂದರ್ಭದಲ್ಲಿ ರಾಜ್ಯದಾದ್ಯಂತ ಸಂಚರಿಸಿ ತಮ್ಮ ಅನುಭವವನ್ನು ಹೆಚ್ಚಿಸಿಕೊಂಡರು ಎನ್ನುವುದನ್ನು ಗಮನಿಸಬೇಕು. ಕಾತೇವಾಡ ಸಂಸ್ಥಾನದ ಪ್ರತಾಪ ಕುಮಾರಿ ಎನ್ನುವವರೊಂದಿಗೆ ಅವರ ವಿವಾಹ 1900 ಜೂನ್ 6ರಂದು ನಡೆಯಿತು. ಅವರಿಗೆ 18 ವರ್ಷ ತುಂಬಿದಾಗ 1902 ಆಗಸ್ಟ್ 8ರಂದು ಅವರು ಸ್ವತಂತ್ರವಾಗಿ ಅಧಿಕಾರವನ್ನು ವಹಿಸಿಕೊಂಡರು. ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ರಾಜನಾಗಿದ್ದಂಥ ಸಂದರ್ಭದಲ್ಲಿ ಅವರು ತನ್ನ ಕರ್ತವ್ಯಕ್ಕೆ ಎಷ್ಟು ನಿಷ್ಠೆಯಿಂದಿದ್ರು, ಬದ್ಧತೆಯಿಂದ ಇದ್ದರು ಎನ್ನುವುದನ್ನು ನಾವು ಗಮನಿಸಿದರೆ, ಒಬ್ಬ ಸಾಮಾನ್ಯ ನೌಕರ ತನ್ನ ಕೆಲಸಕ್ಕೆ ಹಾಜರಾಗುವ ರೀತಿಯಲ್ಲಿ ಪ್ರತಿನಿತ್ಯವೂ ಸಹ ಅರಮನೆಯ ತನ್ನ ಆಫೀಸಿಗೆ ಬಂದು ಅವರು ಕಾರ್ಯದಲ್ಲಿ ಭಾಗಿ ಆಗ್ತಾ ಇದ್ರು ಎನ್ನುವುದನ್ನು ಗಮನಿಸಬೇಕು. ಅವರ ಕಾಲದಲ್ಲಿ ಹೆಸರಾಂತ ಆಡಳಿತಗಾರರು ಅವರಿಗೆ ದಿವಾನರಾಗಿ ದೊರಕಿರುವಂತಹದ್ದು ಅವರ ಸುಯೋಗ ಎಂಬುದಾಗಿಯೇ ಹೇಳಬೇಕು. ಅವರ ಕಾಲದಲ್ಲಿ ಇದ್ದಂತಹ ಈ ಬೇರೆ ಬೇರೆ ದಿವಾನರುಗಳು ತಮ್ಮ ಬುದ್ಧಿಮತ್ತೆಯನ್ನು ಉಪಯೋಗಿಸಿಕೊಂಡು ಅನೇಕ ಉತ್ತಮ ಕಾರ್ಯಗಳನ್ನು ಮಾಡಿದರು. ಈ ಕಾರ್ಯಕ್ಕೆ ಕೃಷ್ಣರಾಜ ಒಡೆಯರ ಸಂಪೂರ್ಣ ಬೆಂಬಲ ಸಿಕ್ಕಿತ್ತು ಎನ್ನುವುದನ್ನು ಗಮನಿಸಬಹುದು. ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ ಸರಬರಾಜು, ಇಂಗ್ಲೆಂಡ್ನ ರಾಜ ಎಡ್ವರ್ಡ್ ಅವರ ಕಿರೀಟ ಧಾರಣೆಯ ಸಂದರ್ಭದಲ್ಲಿ 1902ರಲ್ಲಿ ಕೃಷ್ಣರಾಜ ಒಡೆಯರ್ ಅವರು ದೆಹಲಿಯಲ್ಲಿ ನಡೆದಂಥ ಸಭೆಯಲ್ಲಿ ಭಾಗಿಯಾಗಿದ್ದರು. ಕೃಷ್ಣರಾಜ ಒಡೆಯರ್ ಅವರು ತಮ್ಮ ಅಧಿಕಾರ ಅವಧಿಯಲ್ಲಿ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದರು ಎನ್ನುವುದನ್ನು ಗಮನಿಸಬಹುದು.
ಅವರ ಆಡಳಿತವನ್ನು ಆರಂಭಿಸುವ ಕಾಲಕ್ಕೆ ಕರ್ನಾಟಕದ ಅಥವಾ ಆಗಿನ ಮೈಸೂರಿನ ಅಕ್ಷರಸ್ಥರ ಸಂಖ್ಯೆ 4.8% ಇತ್ತು. ಹಾಗಾಗಿ ಶಾಲೆಗಳನ್ನು ಆರಂಭಿಸುವ ಕೆಲಸವನ್ನು ಅವರು ಮಾಡಿದರು. ಅದು ಅಲ್ಲದೆ ವೈಜ್ಞಾನಿಕವಾದಂಥ ಬೆಳವಣಿಗೆಗೆ ಬೇಕಾದಂತಹ ಕೆಲವೊಂದು ಸಂಸ್ಥೆಗಳನ್ನು ಸಹ ಅವರ ಕಾಲದಲ್ಲಿ ಸ್ಥಾಪಿಸಲಾಯಿತು. ನಾವು ಇಲ್ಲಿ ನೆನಪಿಸಲೇಬೇಕಾದಂಥ ವಿಷಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ವಿಜ್ಞಾನ ಮಂದಿರ. ಈ ಭಾರತೀಯ ವಿಜ್ಞಾನ ಮಂದಿರ ಅದು ಟಾಟಾ ಅವರ ಸಹಯೋಗದೊಂದಿಗೆ 1905ರಲ್ಲಿ ಆರಂಭ ಆಯಿತು. ಈ ಒಂದು ಸಂಸ್ಥೆಗೆ ಭೂಮಿಯನ್ನು ಧರ್ಮಾರ್ಥವಾಗಿ ನೀಡಿದವರು ಕೃಷ್ಣರಾಜ ಒಡೆಯರವರು. ಅದೇ ರೀತಿಯಲ್ಲಿ ವಾರ್ಷಿಕವಾದಂಥ 50,000 ರೂಪಾಯಿಗಳ ಅನುದಾನವನ್ನು ಸಹ ಅವರು ಈ ಭಾರತೀಯ ವಿಜ್ಞಾನ ಮಂದಿರಕ್ಕೆ ನೀಡಿದರು. ಅವರು ತಮ್ಮ ಕಾಲದಲ್ಲಿ ಅರಣ್ಯ ರಕ್ಷಣೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದರು. ಅರಣ್ಯಶಾಸ್ತ್ರದಲ್ಲಿ ಉನ್ನತ ಅಧ್ಯಯನವನ್ನು ಮಾಡುವುದಕ್ಕಾಗಿ ಡೆಹ್ರಾಡೂನ್ಗೆ ಒಬ್ಬರನ್ನು, ಅದೇ ರೀತಿಯಲ್ಲಿ ಆಕ್ಸ್ಫರ್ಡ್ಗೆ ಒಬ್ಬ ವ್ಯಕ್ತಿಯನ್ನು ಅವರು ಸರ್ಕಾರಿ ವೆಚ್ಚದಲ್ಲಿ ಕಳುಹಿಸಿ ಅವರು ಅಲ್ಲಿ ತರಬೇತಿಯನ್ನು ಪಡೆಯುವುದಕ್ಕೆ ಸರ್ಕಾರದ ಪೂರ್ಣ ಬೆಂಬಲವನ್ನು ನೀಡಿದರು. 1902ರಲ್ಲಿ ಸ್ಥಳೀಯ ಸಮಿತಿ ಕಾಯ್ದೆ ಇದು ಅಸ್ತಿತ್ವಕ್ಕೆ ಬಂತು. ಅದರ ಪ್ರಕಾರ ಜಿಲ್ಲಾ ಮತ್ತು ತಾಲೂಕು ಬೋರ್ಡು ಇವುಗಳು ಸ್ಥಾಪನೆಯಾದವು. ಅದೇ ರೀತಿಯಲ್ಲಿ ಮೈಸೂರು ನಗರ ವಿಶ್ವಸ್ತ ಮಂಡಳಿ ಎನ್ನುವುದನ್ನು ಸಹ ಅವರ ಕಾಲದಲ್ಲಿ ಸ್ಥಾಪಿಸಲಾಯಿತು. 1905ರಲ್ಲಿ ಸಹಕಾರ ಸೊಸೈಟಿ ಅಥವಾ ಬ್ಯಾಂಕ್ ಸ್ಥಾಪನೆಗೂ ಸಹ ಅವರು ಚಾಲನೆಯನ್ನು ನೀಡಿದರು. 1906ರಲ್ಲಿ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ವ್ಯವಸ್ಥೆಗೊಳಿಸಿದರು. 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಅವರು ಸ್ಥಾಪಿಸಿದರು. ಆ ಕಾಲಕ್ಕೆ ಮೈಸೂರಿನ ದಿವಾನರಾಗಿದ್ದವರು BP Madhavrao ಎನ್ನುವರು. ಪ್ರಾಥಮಿಕ ಶಾಲೆಯ ಶಿಕ್ಷಣ ಶುಲ್ಕವನ್ನು ರದ್ದು ಮಾಡಿದಂತಹ ಕೀರ್ತಿ ಮೈಸೂರಿನ ರಾಜರಾಗಿದ್ದಂಥ ಕೃಷ್ಣರಾಜ ಒಡೆಯರಿಗೆ ಸಲ್ತದೆ. ಕೇಂದ್ರ ಸಹಕಾರ ಬ್ಯಾಂಕ್ ಸ್ಥಾಪನೆಯೂ ಸಹ ಅವರ ಕಾಲದಲ್ಲೇ ಆಯಿತು. ಈ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಮೊದಲ ಠೇವಣಿಯನ್ನು ನೀಡಿದವರು ಕೃಷ್ಣರಾಜ ಒಡೆಯರವರು. ಆ ಕಾಲಕ್ಕೆ ಟಿ ಆನಂದರಾವ್ ಎನ್ನುವರು ದಿವಾನರಾಗಿದ್ದರು. ಮೈಸೂರು ಹಾಸನ ರೈಲ್ವೆ ಹಳಿಯನ್ನು ಆ ಸಂದರ್ಭದಲ್ಲಿ ಹಾಕಲಾಯಿತು. 1911-12ರ ಅವಧಿಯಲ್ಲಿ ಮೈಸೂರು ಸಿವಿಲ್ ಸರ್ವಿಸ್ ಸ್ಥಾಪನೆ ಆಯಿತು. ಮೈಸೂರು ಸಂಸ್ಥಾನದವರಿಗೆ, ಈ ಸಿವಿಲ್ ಸರ್ವಿಸ್ನವರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವಂತಹ ಒಂದು ವ್ಯವಸ್ಥೆಯನ್ನು ಕೃಷ್ಣರಾಜ ಒಡೆಯರ್ ಅವರು ಮಾಡಿದರು. ಇನ್ನು ಕನ್ನಂಬಾಡಿ ಅಣೆಕಟ್ಟು ನಿಮಗೆಲ್ಲರಿಗೂ ತಿಳಿದಿರುವಂತಹದ್ದೇ. ಇನ್ನು ಅವರ ಕಾಲದ ಒಂದು ಬಹಳ ಗೊಂದಲವನ್ನು ಉಂಟು ಮಾಡಿದಂತಹ ಒಂದು ಕಾನೂನು, ವಾರ್ತಾಪತ್ರಿಕೆಯನ್ನು ಆರಂಭಿಸಲು ಅನುಮತಿಗಾಗಿ ಮೈಸೂರು ವೃತ್ತಪತ್ರಿಕಾ ಕಾಯ್ದೆಯನ್ನು ಅವರು ಜಾರಿಗೆ ತಂದರು. ಇದು ಬಹಳ ಗೊಂದಲಕ್ಕೆ ಕಾರಣವಾದಂಥ ಒಂದು ಕಾಯ್ದೆ ಎನ್ನುವುದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಶ್ರೀಗಂಧದಿಂದ ನಿರ್ಮಿಸಿದಂಥ ಮೈಸೂರು ಅರಮನೆ, ಅದು 1897ರಲ್ಲಿ ಬೆಂಕಿ ಬಿದ್ದು ಸುಟ್ಟು ಹೋದಾಗ ಅದರ ನಿರ್ಮಾಣ ಕಾರ್ಯವನ್ನು ಆರಂಭಿಸಿರುವಂಥವರು ಕೃಷ್ಣರಾಜ ಒಡೆಯರ್ ಅವರೇ. ಈ ಒಂದು ಅರಮನೆಯ ನಿರ್ಮಾಣ ಕಾರ್ಯ 1910ರಲ್ಲಿ ಪೂರ್ಣಗೊಂಡಿತು. 1912-18ರ ಮಧ್ಯೆ ಈಗಾಗಲೇ ಡಾಕ್ಟರ್ KP Rao ಅವರು ತಿಳಿಸಿದಂತೆ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದರು. ಆ ಅವಧಿಯಲ್ಲಿ 1913ರಲ್ಲಿ ಮೈಸೂರು ಬ್ಯಾಂಕನ್ನು ಅವರು ಆರಂಭಿಸಿದರು. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಆರಂಭ ಆಯಿತು. ಈಗ ಅದು ಈ ಬ್ಯಾಂಕ್ ವಿಲೀನ ಆಗುವಂಥ ಸಂದರ್ಭದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದೊಂದಿಗೆ ವಿಲೀನ ಆಗಿದೆ. ಪ್ರತ್ಯೇಕವಾದಂಥ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಸ್ಥಾಪನೆಯು ಅವರ ಕಾಲದಲ್ಲಾಯಿತು. ಕಾವೇರಿ ಜಲವಿದ್ಯುತ್ ಯೋಜನೆಯ 4ನೇ ಹಂತ ಆರಂಭವಾದದ್ದು 1914ರಲ್ಲಿ. ಆಗ ಕೃಷ್ಣರಾಜ ಒಡೆಯರ್ ರಾಜರಾಗಿದ್ದರು, ವಿಶ್ವೇಶ್ವರಯ್ಯ ದಿವಾನರಾಗಿದ್ದರು. ಇನ್ನು ನ್ಯಾಯ ವಿಧಾಯಕ ಸಭೆಯ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸುವಂಥ ನಿರ್ಧಾರವನ್ನು ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕೈಗೊಳ್ಳಲಾಯಿತು. ಸಂಖ್ಯೆಯನ್ನು 18ರಿಂದ 24ಕ್ಕೆ ಹೆಚ್ಚಿಸಲಾಯಿತು. ಇನ್ನು ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚಿನ ಅಧಿಕಾರವನ್ನು ನೀಡುವಂಥ ಕೆಲಸವನ್ನು ಮಾಡಿದರು. ಇನ್ನು ಮಹಿಳಾ ಶಿಕ್ಷಣ ಮತ್ತು ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನದ ಆರಂಭ ಆಗಿರುವಂತಹದ್ದು ಕೃಷ್ಣರಾಜ ಒಡೆಯರ ಕಾಲದಲ್ಲಿ. ಇನ್ನು ವೃತ್ತಿ ತರಬೇತಿ ಶಾಲೆಯನ್ನು ಸಹ ಅವರು ಸ್ಥಾಪಿಸಿದರು. ಬೆಂಗಳೂರಿನಲ್ಲಿ ತಾಂತ್ರಿಕ ಕಾಲೇಜಿನ ಸ್ಥಾಪನೆಯೂ ಸಹ ಅವರ ಕಾಲದಲ್ಲಾಯಿತು. ಈಗಾಗಲೇ ನಾಡೋಜ KP Rao ಅವರು ತಿಳಿಸಿದಂತೆ 1916ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಆಯಿತು. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಹಿಂದೆ ಉಚ್ಚ ಶಿಕ್ಷಣದ ಅವಕಾಶವನ್ನು ಒದಗಿಸಿಕೊಡುವುದು ಮಾತ್ರ ಅಲ್ಲ, ಈ ಕರ್ನಾಟಕದ ನಾಡು ನುಡಿಯ ಬಗ್ಗೆ, ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ವಿದ್ಯಾರ್ಥಿಗಳು ಅಥವಾ ಸಾರ್ವಜನಿಕರು ತಿಳಿದುಕೊಳ್ಬೇಕು, ಅದಕ್ಕೆ ಅವಕಾಶವನ್ನು ಈ ವಿಶ್ವವಿದ್ಯಾಲಯದ ಮೂಲಕ ಮಾಡಬೇಕು ಎನ್ನುವ ಕಾರಣದಿಂದ 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. ಇನ್ನು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಕ್ಕೆ ಕೃಷ್ಣರಾಜ ಒಡೆಯರ್ ಅವರು ಕುಲಪತಿಗಳಾಗಿದ್ದರು. ಅದಕ್ಕೆ ಅವರು 2 ಲಕ್ಷ ರೂಪಾಯಿ ದೇಣಿಗೆಯನ್ನು ಸಹ ನೀಡಿದರು. ಅದಲ್ಲದೆ ವಾರ್ಷಿಕವಾಗಿ 12,000 ರೂಪಾಯಿಗಳ ಕೊಡುಗೆಯನ್ನು ಸಹ ಅವರು ನೀಡಿದರು. ಇನ್ನು ಗಂಧದ ಎಣ್ಣೆ ಕಾರ್ಖಾನೆ, ಚರ್ಮ ಹದ ಮಾಡುವಂಥ ಕಾರ್ಖಾನೆ, ಲೋಹದ ಕಾರ್ಖಾನೆ, ಇನ್ನು ಭದ್ರಾವತಿಯಲ್ಲಿ ಕಬ್ಬಿಣದ ಕಾರ್ಖಾನೆ, Mysuru chamber of commerce, Kannada Sahitya Parishat, ಇವೆಲ್ಲವೂ ಸಹ ಅವರ ಕಾಲದ ಬೆಳವಣಿಗೆಗಳು ಎನ್ನುವುದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಸಾರ್ವಜನಿಕ ಗ್ರಂಥಾಲಯವನ್ನು ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಆರಂಭಿಸಲಾಯಿತು. ಬೆಂಗಳೂರಿನಲ್ಲಿ ಸೆಂಚುರಿ ಕ್ಲಬ್, ಮೈಸೂರಿನಲ್ಲಿ ಕಾಸ್ಮೋಪಾಲಿಟನ್ ಕ್ಲಬ್ ಸಹ ಅವರ ಕಾಲದಲ್ಲಿ ಆರಂಭವಾಗಿರುವಂತಹದ್ದು. ಇನ್ನೊಂದು ಮುಖ್ಯ ವಿಷಯ, ಅವರ ಕಾಲದಲ್ಲಿ ರೈಲ್ವೆ ಮಾರ್ಗದ ವಿಸ್ತರಣೆ ಅತ್ಯಂತ ಶೀಘ್ರ ಆಗಿರುವುದನ್ನು ಕಾಣ್ತೇವೆ. ಇನ್ನು ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಪ್ರಾತಿನಿಧ್ಯವನ್ನು ನೀಡಲಾಯಿತು. ಮಿಲ್ಲರ್ ಕಮಿಟಿಯ ರಿಪೋರ್ಟ್ ನಂತರ ಈ ಮೀಸಲಾತಿಯ ಒಂದು ವಿಷಯವನ್ನು ನಾವಿಲ್ಲಿ ಗಮನಿಸಬಹುದು. ಆ ಕಾಲಕ್ಕೆ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಮೈಸೂರಿನ ದಿವಾನರಾಗಿ ಬಂದಿದ್ದರು. ಆಗ ಮಂಡ್ಯದ ಸಕ್ಕರೆ ಕಾರ್ಖಾನೆ, ಬೆಂಗಳೂರಿನಲ್ಲಿ ಗಾಜು ಮತ್ತು ವಿಮಾನ ಕಾರ್ಖಾನೆ, ಶಿವಮೊಗ್ಗೆಯಲ್ಲಿ ಬೆಂಕಿಕಡ್ಡಿ ಕಾರ್ಖಾನೆ, ಮೈಸೂರಿನಲ್ಲಿ ಉತ್ಪನ್ನಗಳು ವಿದೇಶಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆಯನ್ನು ಪಡೆದುಕೊಳ್ಬೇಕು ಎನ್ನುವ ಉದ್ದೇಶದಿಂದ ಲಂಡನ್ ನಗರದಲ್ಲಿ ಟ್ರೇಡ್ ಕಮಿಷನನ್ನು ಸ್ಥಾಪಿಸಿದಂಥದ್ದು ಇವರ ಕಾಲದಲ್ಲಿ. ಅದಲ್ಲದೆ ನೀರಾವರಿ ಸೌಲಭ್ಯವನ್ನು ಸಹ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ವಿಸ್ತರಿಸಲಾಯಿತು. 1927 ಆಗಸ್ಟ್ನಲ್ಲಿ ಅವರು ಅಧಿಕಾರದ ಅವಧಿಯ ರಜತ ವರ್ಷವನ್ನು ಆಚರಿಸಲಾಯಿತು. ಇದಕ್ಕೆ ಮೊದಲು ಬೃಂದಾವನ ಗಾರ್ಡನ್ನ ಸ್ಥಾಪನೆಯು ಸಹ ಅವರ ಕಾಲದಲ್ಲಿ ಆಗಿತ್ತು. ಇನ್ನು ಆಸ್ಪತ್ರೆಗಳು, ವಾಚನಾಲಯಗಳು, ಹೀಗೆ ಅನೇಕ ಅಭಿವೃದ್ಧಿ ಕಾರ್ಯಗಳು ಕೃಷ್ಣರಾಜ ಒಡೆಯರ ಕಾಲದ ಕೊಡುಗೆಗಳು ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹೀಗೆ 38 ವರ್ಷಗಳ ಕಾಲ ಮೈಸೂರು ರಾಜ್ಯದ ರಾಜರಾಗಿ ಅಧಿಕಾರವನ್ನು ನಿರ್ವಹಿಸಿದಂಥ ಕೃಷ್ಣರಾಜ ಒಡೆಯರವರು 1940 ಜುಲೈ 31ರಂದು ಹೃದಯಾಘಾತಕ್ಕೆ ಒಳಗಾದರು. ಅವರು ಆ ನಂತರ ಆಗಸ್ಟ್ 3ರಂದು ಕಾಲವಾದರು ಎನ್ನುವುದನ್ನು ತಿಳಿಸಲು ಬಯಸ್ತೇನೆ. ಹೀಗೆ ಧರ್ಮಪ್ರಭು ಎಂಬುದಾಗಿ ಎಲ್ಲ ಜನರಿಂದ ಕರೆಯಲ್ಪಟ್ಟಂಥ ಕೃಷ್ಣರಾಜ ಒಡೆಯರ್ ಅವರು ಮಹಾತ್ಮ ಗಾಂಧೀಜಿಯವರ ಪ್ರಶಂಸೆಗೂ ಸಹ ಒಳಗಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಅವರನ್ನು ರಾಜರ್ಷಿ ಎಂಬುದಾಗಿ ಕರೆದಿದ್ದರು, ಹೊಗಳಿದರು. ಅಮೆರಿಕದ ಪತ್ರಿಕೆಯೊಂದು ಅವರನ್ನು ಅತ್ಯಂತ ಎತ್ತರದ ಸ್ಥಾನಕ್ಕೆ ಏರಿಸಿ ಹೊಗಳಿಕೆಯ ಮಾತುಗಳನ್ನು ಆಡಿದ್ದನ್ನು ಸಹ ನಾವು ಗಮನಿಸಬಹುದು. ಅವರ ಕಾಲದಲ್ಲಿ ಈ ಅಭಿವೃದ್ಧಿ ಕಾರ್ಯಗಳು ಮಾತ್ರವಲ್ಲ, ಧರ್ಮ ಮತ್ತು ಸಂಸ್ಕೃತಿಯ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನು ಅವರು ಹೊಂದಿದ್ದರು. ಭಾರತದ ವಿವಿಧ ತೀರ್ಥ ಕ್ಷೇತ್ರಗಳಿಗೆ ಅವರು ಯಾತ್ರೆಯನ್ನು ಕೈಗೊಂಡಿದ್ದರು. ಯಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಎರಡು ಪೂಜೆಗಳನ್ನು ಮಾಡ್ತಾ ಇದ್ರಂತೆ. ಒಂದು ತನ್ನ ಕುಟುಂಬದ ಹಿತಕ್ಕಾಗಿ, ಇನ್ನೊಂದು ಪ್ರಜೆಗಳ ಹಿತಕ್ಕಾಗಿ. ಆದರೆ ಪ್ರಜೆಗಳ ಹಿತಕ್ಕಾಗಿ ಪೂಜೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಕಾಳಜಿ ಅತಿಯಾಗಿತ್ತು ಎನ್ನುವುದಾಗಿ ಅವರ ಕುರಿತಾದಂಥ ಹೆಚ್ಚಿನ ಗ್ರಂಥಗಳಲ್ಲಿ ಕಂಡುಬರ್ತದೆ.